ಗ್ರಾಮ ಪಂಚಾಯಿತಿಯಲ್ಲಿ ನಡವಳಿಕೆ ಪುಸ್ತಕ ಹರಿದಿದ್ದರೆ ಎಂದು ಆರೋಪ. ತಾಲೂಕಾ ಪಂಚಾಯಿತಿ ಆವರಣದ ಮುಂದೆ ಗ್ರಾಮಸ್ಥರಿಂದ ಪ್ರತಿಭಟನೆ. ವೆಂಕಟಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಘಟನೆ. ಅಕ್ರಮ ಮೊರೆ ಮಾಚಲು ಸಭೆಯ ನಡವಳಿಕೆ ಪುಸ್ತಕವನ್ನ ಹರಿದು ಹಾಕಿದ್ದಾರೆ ಎಂಬ ಅನುಮಾನ. ಗ್ರಾಮಸ್ಥರಿಂದ ದಾಖಲೆ ಸಮೇತ ಇಒ ಅವರಿಗೆ ಮನವಿ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳು ಅಭಿವೃದ್ಧಿಯಾಗ್ತಾ ಇಲ್ಲ. ಗ್ರಾಮ ಪಂಚಾಯಿತಿ ನಡಾವಳಿ ಪುಸ್ತಕದಲ್ಲಿ ಮೂಲ ಪುಟಗಳನ್ನು ಉದ್ದೇಶಪೂರ್ವಕವಾಗಿ ಕಿತ್ತು ಹಾಕಿದ್ದಾರೆ. ಹೊಸ ಪುಸ್ತಕ ಬಳಸಿ ತಿದ್ದುಪಡಿ ಮಾಡಿ ಕರ್ತವ್ಯ ಲೋಪ ಎಸಗಿದ್ದಾರೆ. ನಡಾವಳಿ ಪುಸ್ತಕ 1ರಿಂದ 100 ಪುಟಗಳನ್ನು ಒಳಗೊಂಡಿದೆ. ಪುಟ ಸಂಖ್ಯೆ 87ರಿಂದ 100ರ ಮಧ್ಯೆ ಇರುವ 88 ಮತ್ತು 99 ಪುಟಗಳನ್ನು ಉದ್ದೇಶಪೂರ್ವಕವಾಗಿ ಕಿತ್ತು ಹಾಕಿದ್ದಾರೆ. ಸಾರ್ವಜನಿಕ ದಾಖಲೆಗಳನ್ನು ನಾಶಪಡಿಸಿ ಮತ್ತು ತಿದ್ದುಪಡಿ ಮಾಡಿರುವ ಪಿಡಿಒರವರ ಮೇಲೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಇನ್ನು ಹಲವು ಗ್ರಾಮ ಪಂಚಾಯಿತಿಗಳಲ್ಲಿ ಲಂಚವಿಲ್ಲದೆ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ಲಂಚ ಕೊಟ್ರೆ ಮಾತ್ರ ಈ ಸ್ವತ್ತು, ಇಲ್ಲದಿದ್ರೆ ದಿನನಿತ್ಯ ಪಂಚಾಯಿತಿಗೆ ಅಲೆಯಬೇಕಾಗುತ್ತದೆ. ಮೇಲಾಧಿಕಾರಿಗಳಿಗೆ ಮಾಹಿತಿ ಇದ್ದರೂ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇಂತಹ ಅಧಿಕಾರಿಗಳ ವಿರುದ್ಧ ಕೂಡಲೇ ಹಿರಿಯ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. Bureau report Anil Yadav, Praja Power News, Pavagada.
ಬರ್ಕೊಡ್ತೀನಿ. ನಾನು ಒಂದು 10 ಡೇಸಲ್ಲಿ ನಾನು ಅವ್ರಿಗೆ ಡಾಕ್ಯುಮೆಂಟ್ಸ್ ಕಾಲ್ ಮಾಡ್ತೀನಿ.
ఈడ ఉన్నాం, ఈడ ఉన్నాం, ఈడ ఉన్నాం.
ಈಗ ನೀವು ದೂರು ಕೊಟ್ಟ ಮೇಲೆ ಅವ್ನಿಗೆ ಹೇಳ್ಕೊಳಕ್ಕೆ ಒಂದು ಅವಕಾಶ ಕೊಡಬೇಕು. ತಂದು ಕೊಡಲಿಲ್ಲ ಅಂದ್ರೆ ಜಪ್ತಿ ಕಳಿಸ್ತೀನಿ, ಡಾಕ್ಯುಮೆಂಟ್ ಟ್ಯಾಂಪರ್ ಆಗಿದೆ ಅಂತ. ಅದೊಂದು ಕಾಯ್ದೆನೇ ಇದೆ, ಸಾರ್ವಜನಿಕ ದಾಖಲೆಗಳ ಅಧಿಗ್ರಹಣ ಕಾಯ್ದೆ. ಆ ದಾಖಲೆಗಳನ್ನ ಯಾರ್ಯಾರು ಇಟ್ಕೋಬೇಕು, ಎಷ್ಟೆಷ್ಟು ರೂಪಾಯಿ ಇಟ್ಕೋಬೇಕು ಅಂತ ದಾಖಲೆಗಳಿದೆ. ಆ ದಾಖಲೆಗಳು ಇಟ್ಕೊಂಡು ಮಾತ್ರ ಯಾರ್ಯಾರ ಫೀಲ್ಡಲ್ಲಿ ಅವ್ರ ಹೊಣೆಗಾರ ಅವ್ರು ಹೊಡಿತಾರೆ.
ನಮ್ಮಲ್ಲಿ ನಡವಳಿ ಪುಸ್ತಕ ಕಿತ್ತಾಕಿರೋದಂತೂ ಕ್ಲಿಯರ್ ಇದೆ.
ಅದು ತೆಗಿಯಕ್ ಬರಲ್ಲ, ತೆಗಿಯಕ್ ಬರಲ್ಲ. ತೆಗೆದಿದ್ರೆ ಅವರಾಗವರು it's tampered ಅಂತ ಒಪ್ಕೊಂಡೆ.
ಇಲ್ಲ ಸರ್, ಕ್ಲಿಯರ್ ಆಗಿ ಪಂಚಾಯತಿಂದ ಕೊಟ್ಟಿರೋದು.
ಅದೇ ಅರ್ಥ ಆಯ್ತು ನನಗೆ. ನಾನು ಒಂದ್ಸರಿ ದೃಢಪಡಿಸ್ಕೊಂತೀನಿ, ಮತ್ತೆ ಕೇಳಿ.
ಆರೋಪ ಮಾಡ್ತಿಲ್ಲ ಸರ್, ಆರೋಪ ಮಾಡ್ತಾನೆ ಇಲ್ಲ ನಾವು.
I agree with you. ನೀವು ಹೇಳಿರೋದ್ರೆ ಈಗ you are having evidence.
ಏನಿದೆ ಎವಿಡೆನ್ಸ್ ತಗೊಂಡೇ ಮಾತಾಡ್ತಿದ್ದೀವಿ ನಾವು.
ನಾನು ಅದನ್ನ ತಗೊಂತೀನಿ, ಏನ್ ಮಾಡ್ಬೇಕು ಅದನ್ನ ಮಾಡ್ತೀನಿ. ನಿಮ್ ಕೈ ಕೊಡ್ತೀನಿ, ಲೆಟರ್ ಮಾಡಿ ಫಾಲೋ ಅಪ್ ಮಾಡಿ. ನೆಕ್ಸ್ಟ್
ತುಂಬಾ ಎಫಿಷಿಯನ್ಸಿ ಇದ್ದೀನಿ, ನಾನು ಎಲ್ಲರಿಗೂ ಕಳಿಸ್ತೀನಿ, ಮಾಡ್ತೀನಿ ಅಂತ ನೀವೇ ನಮ್ಗೆ ಮಾಡ್ಕೊಟ್ಟಿದ್ರಿ. ಇದುವರೆಗೂ ನಮ್ಗೆ ಯಾವುದೇ ತರ ಡೀಟೇಲ್ಸ್ ಬಂದಿಲ್ಲ.
ನಾವು ಮೂವ್ ಮಾಡಿದ್ವಲ್ಲ ಚೀಟುಗಳಿಗೆ ಮಾಹಿತಿ ಹಕ್ಕಲ್ಲಿ ನಮಗೆ ಬಂದಿದ್ದನ್ನ ಇದು ಟಪಾಲಲ್ಲಿ ಈಗ ಈಗ ಇದು ನಾವು ಪಂಚಾಯತಿಗೆ ಮೂವ್ ಮಾಡಿದ್ವಿ, ನಿಮಗೆ ಪಂಚಾಯತಿಯಿಂದ ಬಂದಿಲ್ಲ.
ఒకడు కొట్టుకొని ఎవడో లేడప్ప మా దాంట్లో. కొట్టుకోండి అట్లా ఒకరన్నా పట్టుకోండి.
ಬಂದಿಲ್ಲ.
ಅದ ಅಪಿಲೇಟ್ ಅಥಾರಿಟಿಗೆ
ఈ
ಈಗ
ಅವ್ರು ಮಾತಾಡ್ಲಿ.
ಅಲ್ಲ ಅಲ್ಲ, ಒಂದೇ ಅರ್ಜಿಯಲ್ಲಿ 30 ಅಲ್ಲ, ನಿಮ್ಮ ಇಲಾಖೆ ತಾನೆ.
ನಾವು 30 ನಿಮಿಷ 34ರದ್ದು ನಾನು ಹ್ಮ್
ನಾವು ಒಂದ್ ನಿಮಿಷ ಸರ್, ನಮ್ದು ಮಾತು ಕೇಳಿ ಸರ್. ನಾವು ಕೇಳ್ತಾ ಇರೋದೇನು, 15th finance 34 ಪಂಚಾಯತಿದು ಏನೇನ್ ಡೀಟೇಲ್ಸ್ ಇದೆ ಕೊಡಿ ಅಂತ.
ಹ್ಮ್ ಹ್ಮ್
ಅದು ಯಾರು ನೀವು ಎಲ್ಲಾ ಪಂಚಾಯತಿಗಳಿಗೂ ನೀವೇ ತಾನೇ?
ಹಂಗಂತ ನನಗ್ ಲಾಗಿನ್ ಇರಲ್ಲ.
ಒಂದ್ ನಿಮಿಷ ಸರ್,
ಅದ್ ನೀವು ಪ್ರಶ್ನೆ ಕೇಳ್ತಿದ್ದೀರಾ, ಅದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ಇಮಿಡಿಯೇಟ್ ಆಗಿ ಕೊಟ್ರೆ ನಾವು ಎಲ್ಲ ಕೇಳಿ ನೀವು.
ನೀವು ಅದೇ ಹೇಳಿದ್ದು 34ರದ್ದು ನೀವು ನಮ್ಮದ್ ಕೇಳಿದ್ರೆ ನಾನು 34ರಲ್ಲಿ ಅದು ಸಪರೇಟ್ ಪ್ರಾಧಿಕಾರ ಇದೆ, ಅವ್ರಿಗೆ ವರ್ಗಾಯಿಸ್ತೀನಿ.
ಹೌದು,
ಅವರೇ ಅವ್ರ ದಾಖಲೆನ ನಿಮಗೆ ಕೊಡ್ಬೇಕು.
ಈಗ ನಾವು ಒಂದೇ ವಿಷಯದ ಮೇಲೆ ನಾವೇನಂತ ಕೇಳಿದೀವಿ, 15th finance 34 ಗ್ರಾಮ ಪಂಚಾಯತ್ಗಳು ಕೊಡಿ ಅಂತ ಇದುವರೆಗೂ ನಮ್ಗೆ ಯಾವುದು ಬಂದಿಲ್ಲ. ನೀವೇ ಹೇಳ್ತಾ ಇದ್ದೀರೇನೋ ಒಂದೇ ವಿಷಯ ಆಧಾರದ ಮೇಲೆ ಕೊಡಿ ಅಂತ ಹೇಳ್ತಾ ಇದ್ದೀರಿ.
ಹಂಗೇನು ಹೇಳ್ತಾನೆ, ನೀವೇನೇನೋ ಅರ್ಥೈಸ್ಕೊಂತ ಇದ್ದೀರಾ.
ಹ್ಮ್
ಅಲ್ಲಿ ಪ್ರತಿಯೊಬ್ಬ ಅಧಿಕಾರಿಗೆ ಒಂದು ಲಾಗಿನ್ ಕೊಟ್ಟಿರ್ತೀವಿ.
ಹ್ಮ್
ಆ ಲಾಗಿನ್ ಅಲ್ಲಿ ಅವ್ರ ಪಾಸ್ವರ್ಡ್ ಇರುತ್ತೆ. ಅದನ್ನ ಹಾಕಿ ಅವರು ಪಾಸ್ವರ್ಡ್ ಹಾಕಿ ಅವರು ಓಪನ್ ಮಾಡಿ ಪ್ರಿಂಟ್ ತೆಗೆದು ನಿಮಗೆ ಯಾರು ಮಾಹಿತಿ ಕೇಳೋರು ಅವ್ರಿಗೆ ಅದನ್ನ ಕೊಡಬೇಕು.
ಹ್ಮ್.
ನನ್ನ ಲಾಗಿನ್ ಅಲ್ಲಿ ನಾನು 34 ಗ್ರಾಮ ಪಂಚಾಯತಿ ತೆಗ್ದಕ್ಕೆ ಆ ಲಾಗಿನ್ ಯೂಸರ್ ID ಪಾಸ್ವರ್ಡ್ನ ನಾವು ಅವ್ರಿಗೆ ಕೊಟ್ಟಿರ್ತೀವಿ. ಅವರೇ ತೆಗೆದು ನಿಮಗೆ ಫೋನ್ ಬೈದಾರೆ. ನಾನೇ ಸುರೇಶ್ ಕರ್ಸಿ ಇಲ್ಲಿ ಡಾಕ್ಯುಮೆಂಟ್ ಕೊಟ್ಟು FIR ಮಾಡ್ತೇನೆ. ಸರಿ,
ಸರ್, ಈಗ ಫಲಾನುಭವಿ ಅಷ್ಟು ಬೇಸತ್ತು ಆ ರೀತಿ ಮಾತಾಡಿದ್ದಾರೆ ಅಂದ್ರೆ, ಆಗ್ಲಿ ಸರ್, ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದಾರೆ ಅಂತ.
ಏನೇ ಬೇಸತ್ರು ಸರ್, ಏನೇ ಬೇಸತ್ರು ಹಂಗ್ ಮಾತಾಡ್ಬಾರ್ದು ಸರ್. ಏನೇ ಬೇಸತ್ರು ಹಂಗ್ ಮಾತಾಡ್ಬಾರ್ದು ಸರ್.
ಆಗ್ಲಿ ಸರ್, ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೋದು, ಅವ್ರು ಎಷ್ಟು ಬೇಜವಾಬ್ದಾರಿಯಿಂದ ವರ್ತನೆ ಮಾಡಿರ್ಬೋದು ಅಂತ.
ಈಗ ಏನ್ ಮಾಡಿದ್ದಾರೆ ಅದು ನನ್ಗೆ ಅರ್ಥ ಆಗುತ್ತೆ. ಅವ್ರು ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಕೇಳಿ, ಅವ್ರು ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಅವ್ರ ಮನ್ಸಿಗೆ ಏನ್ ನೋವಾಗಿದೆ ಅಂತ ಅರ್ಥ ಆಗುತ್ತೆ. ಅದೇ ಮಾತನ್ನ ಇವ್ರು ಅವ್ರನ್ನ ಅಶ್ಲೀಲವಾಗಿ ಬೈದ್ರೆ ಅವ್ರಿಗೂ ಅಷ್ಟೇ ಬೇಜಾರಾಗಿರುತ್ತೆ. ಯಾರ್ಯಾರಿಗೆ ಎಷ್ಟೆಷ್ಟು ಪ್ರಾಬ್ಲಮ್ ಆಗ್ಬೇಕು ಅಷ್ಟಷ್ಟು ಆಗ್ಲೇಬೇಕು.
ಸರ್, ಒಂದ್ ಕೆಲಸ ಮಾಡಿ, ಮೀಡಿಯಾದವ್ರು ಎಲ್ಲ ಬರ್ತೀವಿ, ಪಂಚಾಯತಿಗೆ ಹೋಗೋಣ, ಅಲ್ಲೇ ಕುಂತ್ಕೊಂಡು ನಡವಳಿಕೆ ಬುಕ್ ತಗೊಂಡು ಅಧಿಕಾರಿಗಳು ಎಲ್ಲ ಪಬ್ಲಿಕ್ ಮೀಟಿಂಗ್ ಮಾಡಿ, ಅಧಿಕಾರಿ ತಪ್ಪಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿಸಿ.
ನೀವು ಮತ್ತೆ ಅದನ್ನ ಹೇಳ್ತಿದ್ರ ನಡವಳಿಕೆ ಬುಕ್ ಟ್ಯಾಂಪರ್ ಆಗಿದೆ, ನಡವಳಿಕೆ ಬುಕ್ ಟ್ಯಾಂಪರ್ ಆಗಿದ್ರೆ 100% ಆ ಕ್ರಮ ಆಗಾಗುತ್ತೆ.
ಅಲ್ಲೇ ಟ್ಯಾಂಪರ್ ಆಗಿದೆ ನಮ್ಮ ಲೆಕ್ಕದಲ್ಲಿ, ನೀವು ಆಗಿದ್ರೆ ಅನ್ಬೋದು, ಆಗಿದೆ.
ಆಗ
ಯಾಕಂದ್ರೆ ಅವರೇ ಕೊಟ್ಟಿರೋದು ಮಾಹಿತಿ ತಕ್ಷಣ ಅವರೇ ಕೊಟ್ಟಿದ್ದಾರೆ.
ಡಾಕ್ಯುಮೆಂಟ್ ಸೀಸ್ ಮಾಡ್ತೀವಿ ನಾವು, ಡಾಕ್ಯುಮೆಂಟ್ ಸೀಸ್ ಮಾಡ್ತೀವಿ. ಡಾಕ್ಯುಮೆಂಟ್ಸ್ ಅವತ್ತಿಗೆ ಯಾರಿದ್ರು ಅವರ ಹೊಣೆಗಾರರು.
ಇವಾಗ ಅಲ್ಲೇ ಅವ್ರ ಮೇಲೆ ಕೇಸ್ ಆಗಿಲ್ಲ, ಹಂಗೆ ಆಗಲಿ ಅಧಿಕಾರಿಗಳ ಮೇಲೆ ಕೂಡ.
ಆ 100% ಆಬ್ವಿಯಸ್ಲಿ ಆಗುತ್ತೆ
ಯಾಕಂದ್ರೆ ಇವ್ರು ಇನ್ಚಾರ್ಜ್ ತಗೊಂಡವ್ರದ್ದು ತಪ್ಪೇ. ಅವಾಗ ನಡುವೆ ಬುಕ್ಗಳು ಏನು ಪೇಜಿ ಹರಿದಿದ್ವಿ ಎಲ್ಲ ತಗೊಂಡ್ಬಿಟ್ರೆ ನನಗೆ ಗೊತ್ತಿಲ್ಲ ಅಂದ್ರೆ ಯಾರು ಕೇಳೋದು ಹಂಗಾಗುತ್ತೆ.
ಸರ್. ಹಂಗಿಲ್ಲ ಸರ್, ನೀವು ಹೇಳ್ತೀನಿ ಕೇಳಿ. ಯಾರೋ ಒಬ್ಬ PDO sudden ಆಗಿ ಸತ್ತೋದ ಅಂದ್ರೆ ಒಬ್ಬರು ಚಾರ್ಜ್ ಹಾಕ್ತೀವಿ, ಅಥವಾ ಏನೋ ಊರ್ ಬಿಟ್ಟು ಹೋದ ಅಂದ್ರೆ ಅವನು ಏನ್ ದಾಖಲೆ ಇದೆ ಅದನ್ನ ತಗೋಬೇಕು ಫಸ್ಟ್.
ಸರ್, ಸತ್ತೋದ್ರೆ ಅಂದ್ರೆ ಹಾಕಿ.
ದಾಖಲೆ ಏನಿದೆ ತಗೋಬೇಕು, ನಮಗೆ ರಿಪೋರ್ಟ್ ಮಾಡ್ಬೇಕು. ಏನ್ ದಾಖಲೆ ಇಲ್ಲ, ಹಿಂದಿನ ಅಧಿಕಾರಿ ಏನ್ ಕೊಟ್ಟಿಲ್ಲ ಅದನ್ನ ನಾವು ತರಿಸ್ತೀವಿ.
ಇವಾಗ ಆ ಬುಕ್ ಹರಿದೋಗಿರೋದು ಆಲ್ಮೋಸ್ಟ್ ವೆಂಕಟಾಪುರದೆಲ್ಲ ಪಾವಗಡ ತಾಲೂಕಿಗೆ ಗೊತ್ತು ಸರ್. ಅದು PDO ಅಲ್ಲಿ ಮಾಡಿ ಬಂದಿರೋದು ಯಾರು, ಯಾವ PDO ಯಾರಿಗೆ ಸಪೋರ್ಟ್ ಮಾಡ್ಯಾರ ಅಂತೇಳಿ ಇದು ನಡೀತಾ ಇದೆ. ಇದೇ ಶ್ರೀರಾಮನಾಗ 3 ತಿಂಗಳಿಂದ ಸತಾಯಿಸಿದಾನೆ ಕೊಡಗ ಎಲ್ಲರಿಗೆ.
ಅದನ್ನ ನೀವು ಕೊಡೋದನ್ನ ಕೊಟ್ಬಿಡ್ಬೇಕ್ರಿ.
ನಾನು ಇನ್ಚಾರ್ಜ್ ಇಲ್ಲ ಅಂತನತ.
ಇವೆಲ್ಲ these are not good.
ಇವಾಗ ಇದು ಪಬ್ಲಿಕ್ ಆಗಿ ಅವ್ರು ಕೊಟ್ಟಿರೋದ್ರಲ್ಲೇ ಇದು ನಡವಳಿಕೆ ಬುಕ್ ಹರಿದಿರೋದು.
ನೀವು ಅವ್ರ ಮಾಹಿತಿ ಹಾಕಲ್ಲಿ ಏನ್ ಕೇಳ್ತಾರೆ ಅದನ್ನ ಅಲ್ಲೇ ಕೊಟ್ಬಿಡ್ಬೇಕು.
ಇವಾಗ ಹಿಂದೆ ಇದ್ದ PDO ಮೇಲೆ ಜವಾಬ್ದಾರಿ ಇವ್ರ ಮೇಲೆ, ಇಬ್ಬರ ಮೇಲೆ ಬರುತ್ತೆ ಇವಾಗ ಇದು ಲೆಕ್ಕ ಹೋದ್ರೆ.
ಸತಾಯಿಸ ಪ್ರಶ್ನೆನೇ ಬರಬಾರ್ದು ಅಲ್ಲಿ ಸರ್. ಈಗ ನಾನು ಹೇಳ್ದಲ್ವಾ, ನೀವೇನ್ ಸರ್ ಅವರು ಅಮ್ಮ ಅಕ್ಕ ಅಂತೋನು ಇಂತೋನು ಅಂತ ಎಲ್ಲ ಜೀವ ಬೆದರಿಕೆ ಎಲ್ಲ ಹಾಕಿದ್ದಾರೆ ಸರ್, ನನ್ನ ಹತ್ರ ವಾಯ್ಸ್ ರೆಕಾರ್ಡ್ ಇದೆ ಅಂದ. ತಗೊಂಬಪ್ಪ, ಅದನ್ನು ನಾನು ಬಂದು ಪ್ರೆಸ್ ಮೀಟ್ ಮಾಡಿ ನಾನು ಮಾತಾಡ್ತೀನಿ.
ಯಾರು ಸರ್ ನಿಮ್ಗೆ ಫೋನ್ ಮಾಡಿದ್ದು?
ಸೆಕ್ರೆಟರಿ ಏನೋ ಹೇಮಂತ್.
ಯಾರು, ಏನ್ ಹೆಸರು? ಹೇಮಂತ್ ಅನ್ನೋರು ನೀವು ಫೋನ್ ಮಾಡಿ ಹೇಳಿದ್ದಾರೆ ಜೀವ ಬೆದರಿಕೆ ಹಾಕಿದ್ದಾರೆ ಅಂತ.
ಎಸ್,
ಶ್ರೀರಾಮ್ ನಾಯಕ್ PDO sir.
Encroachment ತೆರವುಗೊಳಿಸೋದಿದೆ ಲೋಕಾಯುಕ್ತರದು. ಅದಕ್ಕೆ ನಾನೇ ಕರ್ಸ್ಕೊಂಡಿದ್ದೀನಿ. ನಾನು YN ಹೊಸಕೋಟೆಗೆ ಇವ್ರನ್ನ ಕರ್ಕೊಂಡು ಹೋಗ್ಬೇಕು.
ಯಾಕಂದ್ರೆ 2 ಪಂಚಾಯತಿ ಇದೆ, ಅವ್ರು ಇಲ್ಲಿದ್ರೆ ಅಲ್ಲೇ ಆಗಲ್ಲ, ಇಲ್ಲ ಆಗಲ್ಲ.
YN ಹೊಸಕೋಟೆಗೆ ಒಂದು ಯಾವುದೋ ಒಂದು ಕ್ರಿಮಿನಲ್ ಕೇಸ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ ಇವ್ರನ್ನ ಕರ್ಕೊಂಡು.
ಹೌದು, ಮೊನ್ನೆ ಆರ್ಡರ್ ಆಗಿದೆ.
ಸರ್, ಶ್ರೀರಾಮ್ ನಾಯಕ PDO ಅವರು ಎರಡು ಪಂಚಾಯತಿಯಲ್ಲಿ ಸರಿಯಾಗಿ ಫೋನ್ ಯಾರನ್ನ ಫೋನ್ ಕೇಳಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದು ಸಾರ್ವಜನಿಕರು ಆರೋಪ ಕೇಳ್ಕೊಳ್ತಾರೆ. ಯಾಕೆ PDO ಅವರು ಫೋನ್ ರಿಸೀವ್
ಹಂಗೇನಾದ್ರೂ ಇದ್ರೆ ರೆಕ್ಟಿಫೈ ಮಾಡ್ಕೋಬೇಕು. ಸಾರ್ವಜನಿಕರ ಫೋನ್ಗೆ ಸ್ಪಂದಿಸ್ಬೇಕು. ರಿಪೀಟೆಡ್ಲಿ ಇದು ಬಂದ್ರೆ ಆಕ್ಷನ್ ಆಗೋದು ಫಿಕ್ಸ್. ನೀವು ತೆರವುಗೊಳಿಸಿದ ಆಲ್ರೆಡಿ.
ಇಲ್ವಲ್ಲ?
ಏ ಮರ್ತಿ, ಈ ಕಡೆ ಬಾ.
ಯಾವ್ದಿದು ವೆಂಕಟಾಪುರ ಬರೀ ಏನಿದು?
ಏ
ಕಳ್ಸ್ಕೊಡಿ ಅಂದ್ರೆ ಫೋನಲ್ಲಿ ಕಳ್ಸ್ಕೊಟ್ಟಿದೀವಿ.
ಇಲ್ಲ, ನೀವು
ಅದು
ಡೌನ್ ಡೌನ್.
ಏನಾದ್ರೂ ನೀವು ಈ ಸತ್ತು ಕೊಡ್ಬೇಕು, ಏನಾದ್ರೂ ದಾಖಲೆ ಕೊಡ್ಬೇಕು ಅಂದ್ರೆ
ಏ ಕೃಷ್ಣ.
ಹಾ,
ನೀವು ದಾಖಲೆಗಳನ್ನ ಟಪಾಲಲ್ಲಾದ್ರೂ ಕೊಡ್ಬೇಕು.
ಸತ್ತು ಅದು ರೆಡಿ ಆಗಿದೆ. ಈ ಸತ್ತು 30-40ರಲ್ಲಿ ಫುಲ್ ಸೈಟ್ ಇರೋದು, 10-12ರಲ್ಲಿ ಕಟ್ಕೊಂಡಿರೋದು ನಮ್ಮ ಅಜ್ಜಿ.
ಹ್ಮ್ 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 ಹ್ಮ್
ಅದು 30-40 ಕಟ್ಟಿದ್ದಾರೆ ಅಂತ ಕೊಟ್ಟವ್ರೆ. ಬದಲಾವಣೆ ಮಾಡ್ಕೊಡಿ ಅಂದ್ರೆ ಇಒಗೆ ಲಾಗಿನ್ ಹೋಗಿ ಹಾ
ಒಂದ್ ನಿಮಿಷ ಕೇಳಿ. 30-40 ಅದು ಗ್ರಾಮ ಠಾಣಾ ಆಸ್ತಿ ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದ್ರು ದಾಖಲೆ ಇದೆಯಾ?
ಆಯ್ತು,
ಏನ್ ದಾಖಲೆ ಇದೆ?
ಹಕ್ಕುಪತ್ರ ಐತಿಲ್ಲ ಇಲ್ಲ.
ಮತ್ತೆ ದಾಖಲೆ ನಿಮಿಷ ಇರಿ, ದಾಖಲೆ ಕೊಟ್ಟಿಲ್ಲ, ಬರೀ ವಾಟ್ಸಪ್ ಅಲ್ಲಿ ಕಳಿಸಿ ತಕ್ಕೊಡ್ತೀನಿ ಅಂತ ಅಧಿಕಾರಿ ಯಾರು?
ಹಾ ಹಾ, ನಿಮ್ ಹೇಮಂತ್
ಯಾರಿಗೆ? ಸೆಕ್ರೆಟರಿನ. ಅವನೇನ್ ಹೇಳ್ತಾನೆ?
ಕಳ್ಸಿರೋದೀಗ ತೋರಿಸ್ತೀನಿ ನೋಡಿ. ಹಾ, ಕೆಲ್ಸ ವಿಳಂಬ ಮಾಡ್ತಾರೆ. 6ನೇ ತಾರೀಕು ಕಳ್ಸಿರೋದು.
ನೀವು ಅದನ್ನ ವಾಟ್ಸಪ್ ಅಲ್ಲಿ ಕಳಿಸ್ಬಾರ್ದು.
ಇಲ್ಲ ಅವರೇ ಸಾಕು, ಇದ್ರಲ್ಲೇ ಸಾಕು, ನಿಮ್ಮ ಅಧಿಕಾರಿಗಳೇ ಹೇಳ್ತಾರೆ ವಾಟ್ಸಪ್ ಅಲ್ಲೇ ಸಾಕು ಅಂತ.
ಈಗ ಹೇಳ್ದ ನನಗೆ ಬಂದಿಲ್ಲ ಅಂತ ಅಧಿಕಾರಿ ಅಂದ್ರೆ ಏನ್ ಹೇಳ್ತೀರಾ
ಏನ ನನ್ನ ಹತ್ರ ಐತಲ್ಲ, ಇದ್ರಲ್ಲೇ ಮಾತ್ರ ರೆಕಾರ್ಡ್ ಕೂಡ ಐತೆ.
ನೀವು? ಯಾವುದೇ ಈಗ ನೋಡಿ, ಇವರು ವಾಟ್ಸಪ್ ಅಲ್ಲೇ ಕಳಿಸ್ಬೋದಾಗಿತ್ತು ಅರ್ಜಿ ಕೊಡ.
ಇಲ್ಲ ಯಾರ್?
ನೋಡಿ ಮುರಳಿ ಅವರೇ, ನೀವು ಅರ್ಜಿಯನ್ನ ರೈಟಿಂಗ್ ಅಲ್ಲಿ ಕೊಟ್ಟಿದ್ರೆ ಕೊಡಿ,
ಹಾ, ನಾನ್ ಹೇಳೋದ್ ಕೇಳಿ, ಲಂಚ ಕೇಳ್ತಾವ್ರೆ ಮಾಡ್ಕೊಡಕ್ಕೆ.
ಅದಕ್ಕೂ ದಾಖಲೆಗಳು ಏನಾದ್ರೂ ಇದ್ರೆ ಕೊಡಿ.
ದಾಖಲಾತಿ.
Let them to penalise. ಈಗ ಆಲ್ರೆಡಿ ನಾನು ಹೇಳಿಲ್ಲ, ಮೂವಾರು ಅಧಿಕಾರಿಗಳಿಗೆ ನಾನು ಬಂದ್ಮೇಲೆ ಪೆನಾಲ್ಟಿ ಮಾಡಿಸಿ ಸಸ್ಪೆನ್ಷನ್ ರೆಡಿ ಮಾಡಿಸಿದೀನಿ. ಆ ತರ ಏನಾದ್ರು ದಾಖಲೆ ಇದ್ರೆ ಕೊಡಿ, ನಾಲ್ಕನೇ ಇವರೇ ಆಗ್ತಾರೆ.
ಈಗ ಇದು ಸಮಸ್ಯೆ ಬಗೆಹರಲ್ಲ, ಯಾಕಂದ್ರೆ ಇವ್ರು ಸ್ಟ್ರಿಕ್ಟ್ ಆಗಿಲ್ಲ ಅಲ್ಲಿ, ಇವ್ರು ಸರಿ ಇಲ್ಲ. ಯಾರು ನಿಮ್ಮ ಶ್ರೀರಾಮ್ ನಾಯ್ಕ?
ನೀವು ಮತ್ತೆ ಅದೇ ವಾದ ಮಾಡ್ತೀರಾ ಮುರಳಿ ಅವರೇ.
ಹಾ,
ದಾಖಲೆಗಳನ್ನ ರೈಟಿಂಗ್ ಅಲ್ಲಿ ಕೊಟ್ಟಿರೋದು ಏನಾದ್ರು ಇದ್ರೆ ಕೊಡಿ, ಕೊಡಿ.
ನಾನ್ ಕೊಡ್ತೀನಿ, ನಾನ್ ಕೊಡ್ತೀನಿ, ನಾನ್ ನಿಮ್ಗೆ ದಾಖಲೆ ನಾಳೆನೆ ಕೊಡ್ತೀನಿ, ಇಲ್ಲ ಮಧ್ಯಾಹ್ನ ಕೊಡ್ತೀನಿ ನಿಮ್ಗೆ.
ಅದು ದಾಖಲೆ ಸರಿ ಇದ್ರೆ, ನಿಮ್ಗೆ ದಾಖಲೆ ಸರಿ ಇದ್ರೆ ಇಲ್ಲಿ ಕೊಡಬೇಡಿ, ಇಲ್ಲಿ ಕೊಡಬೇಡಿ.
ಹಾ ಹಾ ಹಾ, ಇಒ ಸಾಹೇಬ್ರೆ, ನೀವು ಬಂದ್ಮೇಲೆ ವಿಳಂಬ ಧೋರಣೆ ಜಾಸ್ತಿ ಆಗ್ತಿದೆ ನಿಮ್ಮ ಅಧಿಕಾರಿಗಳ ಹತ್ರ.
ಈ ಸತ್ತು ಕೊಡೋ ಕಚೇರಿ ಅದು, ಅಲ್ಲಿ ಕೊಡ್ಬೇಕು. ಹೌದಾ?
ಹಾ, ಯಾಕೆ ಹಿಂಗೆ?
ಸರಿ, ನಾನ್ ಬಂದ್ಮೇಲೆ ಜಾಸ್ತಿ ಆಗಿದೆ.
ಹಾ,
ರೈಟ್, ಓಕೆ.
ತಡ ಮಾಡ್ತಾರೆ ಎಲ್ಲದಕ್ಕೂ, ಹಣ ನೇರವಾಗಿ ಕೇಳ್ತಾರೆ. ಯಾವ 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 ಇಲಾಖೆಯಲ್ಲಿಲ್ಲ.
ಅದಕ್ಕೆ ಹೇಳಿ, ಎವಿಡೆನ್ಸ್ ಇದ್ರೆ ಕೊಡಿ, ಎನ್ಕ್ವೈರಿ ಮಾಡ್ಸಕ್ಕೆ ಹೇಳಿ. ಹಂಗೆ ಏನಾದ್ರು ನಿಮ್ಮ ಹತ್ರ ವಾಯ್ಸ್ ರೆಕಾರ್ಡ್ ಇದ್ರೆ ಲೋಕಾಯುಕ್ತ ಇದೆ, ದುಡ್ಡು ಕೇಳಿದ್ರೆ ಅವರೇ ಏನ್ ಕ್ರಮ ಮಾಡಕ್ಕೆ ಲೋಕಾಯುಕ್ತ ಇದೆ.
ಹ್ಮ್ ಹಾ
ಆ ತರ ದಾಖಲೆಗಳಿದ್ರೆ ತಗೊಂಡೋಗಿ ಅಲ್ಲಿ ಕೊಡಿ. ಯಾರು ಕೇಳೋರೆ ದುಡ್ಡು ಅವ್ರಿಗಾಗ್ಲಿ ಶಿಕ್ಷೆ.
ಹಾ, ಇರೋದು ಸರ್ 10 ಬೈ 10ಲ್ಲಿ ಕಟ್ಟವ್ರೆ ಮನೇನ, 10 ಬೈ 10 ಅಲ್ಲಿ ಕಟ್ಕೊಂಡವ್ರೆ.
ಸರಿ, ಓಕೆ, ಸರಿ.
ಅದನ್ನ ಬದಲಾವಣೆ ಮಾಡ್ಕೊಡಿ ಅವ್ರು ಮಾರ್ಕೊಳಕ್ಕೆ ಅಂತ ಅಂದ್ರೆ 30-40 ತೋರ್ಸವ್ರು. ಅದ್ ಹೆಂಗ್ ಮಾಡ್ಕೊಟ್ರಿ 30-40 ಮನೆಗೆ ನೋಡ್ದೇನೆ ಹೆಂಗ್ ಖಾತೆ ಮಾಡ್ಕೊಟ್ರ ಅವನು?
ಹಲೋ.
ನಾನ್ ನಿಮ್ಗೆ ಅದನ್ನೇ ಹೇಳ್ತಿದ್ದೀನಿ ಮುರಳಿ ಅವರೇ, ನೀವು 30-40 ಅನ್ನೋದಕ್ಕೆ ಏನಾದ್ರು ದಾಖಲೆ ಇದ್ರೆ ಕೊಡಿ ನೋಡ್ರಿ.
ಐತೆ ಈಗ ತಗ ಇದೆ.